ಮೊದಲ ಬಳಕೆಯಲ್ಲೇ ಒಂದು ಸೂಪರ್ ರಿಸಲ್ಟ್ ನೀಡುವಂಥ ಒಂದು ಹೋಮ್ ಮೇಡ್ ಫೇಸ್ ಮಾಸ್ಕನ್ನು ತೊಗೊಂಡು ಬಂದಿದ್ದೀನಿ. ಅಡುಗೆ ಮನೆಯಲ್ಲಿ ಇರುವಂಥ ಪದಾರ್ಥಗಳು ಸಾಕು ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಇನ್ನು ಯಾವುದೇ ಒಂದು ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅದಕ್ಕಿಂತನೂ ಸೂಪರಾಗಿ ಹೊಳೆಯುವಂಥ ಒಂದು ಸ್ಕಿನ್ ಟೋನನ್ನು ನೀಡಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಪಿಗ್ಮೆಂಟೇಷನ್ ಹೆಚ್ಚಾಗಿದೆ, ಡಾರ್ಕ್ ಸ್ಪಾಟ್ಸ್ ಹೆಚ್ಚಾಗಿದೆ, ಮೊಡವೆಗಳು ಹೆಚ್ಚಾಗ್ತಾ ಇದೆ, ಮೊಡವೆ ಕಲೆಗಳು ಹಾಗೇ ಉಳಿಲಿಕ್ಕೆ ಶುರುವಾಗಿದೆ. ಏನು ಅಪ್ಲೈ ಮಾಡಿದ್ರೂ ಕೂಡ ಆ ಮೊಡವೆ ಕಲೆಗಳು ಹೋಗ್ತಾ ಇಲ್ಲ ಅಂತಂದರೆ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಜೊತೆಗೆ ಏಜಿಂಗ್ ಲೈನ್ ಶುರುವಾಗಿದೆ, ಮುಖ ಸುಕ್ಕುಗಟ್ಟಲಿಕ್ಕೆ ಶುರುವಾಗಿದೆ, ನೆರಿಗೆಗಳು ಬೀಳ್ತಾ ಇದೆ, ಸ್ಕಿನ್ನು ಜೋತು ಬೀಳ್ತಾ ಇದೆ, ಜೊತೆಗೆ ಸನ್ ಟ್ಯಾನ್ ಹೆಚ್ಚಾಗಿದೆ, ಸನ್ ಬರ್ನ್ ಆಗಿದೆ ಅಂತಂದರೆ ಈ ಒಂದು ಕ್ರೀಮು ನಿಮಗೆ ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗಾದರೆ ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೇನೆ ವಿಡಿಯೋನ ನೋಡ್ತಾ ಇದ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಮಸೂರ್ ದಾಲನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕೆಂಪಾಗಿರತ್ತೆ. ತೊಗರಿಬೇಳೆ ಮಾಮೂಲಿಗಿಂತ ಇದು ಕೆಂಪಾಗಿರತ್ತೆ. ನಾವು ಮಾಮೂಲಿ ಬಳಸುವಂಥದ್ದು ಹಳದಿ ಬಣ್ಣದ್ದಿರತ್ತೆ. ನೋಡಿ, ಈ ರೀತಿ ಕೆಂಪಾಗಿರುವಂಥ ತೊಗರಿಬೇಳೆ ಇದು ಎಲ್ಲ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಸೂಪರ್ ಮಾರ್ಕೆಟಲ್ಲೂ ನಿಮಗೆ ಸಿಗುತ್ತೆ. ಈ ಒಂದು ಮಸೂರ್ ದಾಲ್ ಏನಿರತ್ತೆ ಅದನ್ನು ನಾನಿಲ್ಲಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಈ ಒಂದು ಬೇಳೆ ಪೌಡರ್ ಏನಿರುತ್ತೆ ಅಂದರೆ ಮಸೂರ್ ದಾಲ್ ಪೌಡರ್ ಏನಿರುತ್ತೆ, ಇದು ನಮ್ಮ ಚರ್ಮದಲ್ಲಿ ಒಂದು ಟ್ಯಾನ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಡಾರ್ಕ್ ಸ್ಪಾಟ್ಸ್ಗಳನ್ನು ಕಡಿಮೆ ಮಾಡುತ್ತೆ, ಚರ್ಮ ಸುಕ್ಕುಗಟ್ಟೋದನ್ನು ಕಡಿಮೆ ಮಾಡುತ್ತೆ, ಪಿಗ್ಮೆಂಟೇಷನ್ ಬಂಗಿನ ಸಮಸ್ಯೆ ಇದ್ದರೆ ಅದನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ ಸ್ಕಿನ್ನನ್ನು. ಜೊತೆಗೆ ಯಾರಿಗೆ ಸನ್ ಟ್ಯಾನು ಸನ್ ಬರ್ನು ಹೆಚ್ಚಾಗಿರತ್ತೆ ಅದನ್ನು ತಕ್ಷಣದಲ್ಲೇ ರಿಮೂವ್ ಮಾಡಲಿಕ್ಕೆ, ಅಂದರೆ ಒಂದೇ ವಾಶಲ್ಲಿ ರಿಮೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಬಳಸಿ ನೋಡಿ. ಜೊತೆಗೆ ತುಂಬ ಸಾಫ್ಟ್ ಮಾಡುತ್ತೆ, ಒಳ್ಳೆ ಶೈನಿಂಗನ್ನು ನಮ್ಮ ಸ್ಕಿನ್ನಿಗೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಮಸೂರ್ ದಾಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಮಸೂರ್ ದಾಲು ಮುಖದಲ್ಲಿ ಹೆಚ್ಚಾಗಿರುವಂಥ ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಪಿಗ್ಮೆಂಟೇಷನನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಸನ್ ಬರ್ನ್ ಸನ್ ಟ್ಯಾನ್ ಆಗಿದ್ದರೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಓಪನ್ ಪೋರ್ಸನ್ನು ಕಡಿಮೆ ಮಾಡಿ ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಹೊಳಪನ್ನು ನೀಡುತ್ತೆ. ಸ್ಕಿನ್ನನ್ನು ತುಂಬ ಸಾಫ್ಟ್ ಮಾಡಲಿಕ್ಕೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಹಸಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಹಸಿ ಹಾಲನ್ನು ಸೇರಿಸ್ಬಿಟ್ಟು ಇದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಹಾಲು ಒಂದು ಒಳ್ಳೆ ಕ್ಲೆನ್ಸರ್ ಆಗಿ ಕೆಲಸ ಮಾಡುತ್ತೆ. ತುಂಬ ಕೊಳೆ ಅಂಶ, ಜಿಡ್ಡಿನ ಅಂಶ, ಎಣ್ಣೆ ಅಂಶ ಇತ್ತು ಅಂದರೆ ಅದನ್ನು ರಿಮೂವ್ ಮಾಡಿ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ. ಜೊತೆಗೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಆಗು ಕೂಡ ಅದು ಕೆಲಸ ಮಾಡುತ್ತೆ. ನೋಡಿ, ಹಾಲು ಹಾಕಾದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಐದು ನಿಮಿಷಗಳವರೆಗೆ ಹಾಗೆಯೇ ನಾವು ಬಿಡಬೇಕು. ಅಂದರೆ ನಾವಿಲ್ಲಿ ಬೇಳೆನ ಪೌಡ್ರ್ ಮಾಡಿ ಹಾಕಿರೋದ್ರಿಂದ ಇದು ಸ್ವಲ್ಪ ತರಿ ತರಿಯಾಗಿರುತ್ತೆ. ಇದನ್ನು ಹಾಗೆ ಹಾಕಿ ಮುಖಕ್ಕೆ ಉಜ್ಜೋದ್ರಿಂದ ಮುಖ ಕೆಲವೊಮ್ಮೆ ಉರಿ ಬರುತ್ತೆ, ಅಥವಾ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ತುಂಬ ಬೇಗನೆ ಚಿಕ್ಕ ಚಿಕ್ಕ ಗುಳ್ಳೆಗಳಾಗತ್ತೆ. ಹಾಗಾಗಿ ಇದು ಸ್ವಲ್ಪ ನೆನೆಬೇಕು. ನೆಂದಾದಮೇಲೆ ಅಪ್ಲೈ ಮಾಡಿಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಜೊತೆಗೆ ನಾವು ಫೇಸ್ ವಾಶ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ಇದು ಚೆನ್ನಾಗಿ ನೆಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಈ ಸಮಯದಲ್ಲಿ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪನ್ನು ಮುಖಕ್ಕೆ ನೀಡುತ್ತೆ, ಜೊತೆಗೆ ಒಂದೊಳ್ಳೆ ಸ್ಕ್ರಬ್ಬರಾಗೂ ಕೂಡ ಕೆಲಸ ಮಾಡುತ್ತೆ. ನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಸ್ಯಾಂಡಲ್ ಪೌಡರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಗಂಧದ ಪೌಡರನ್ನು ನಾವು ಸೇರಿಸ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪು ನೀಡುತ್ತೆ, ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಪಿಗ್ಮೆಂಟೇಷನನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ಮುಖದಲ್ಲಿ ಅಲ್ಲಲ್ಲಿ ನೆರಿಗೆಗಳು ಬೀಳ್ತಾ ಇರತ್ತೆ ಅಥವಾ ಈ ಒಂದು ಸುಕ್ಕು ಕಟ್ತಾ ಇರತ್ತೆ, ಚರ್ಮ ಜೋತು ಬಿದ್ದಂಗೆ ಅನಿಸ್ತಾ ಇರತ್ತೆ, ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋದಿತ್ತು ಅಂದರೆ ಅದನ್ನು ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಬೀಟ್ರೂಟ್ ರಸವನ್ನು ತೆಗೆದಿಟ್ಕೊಂಡಿದ್ದೀನಿ. ಬೀಟ್ರೂಟ್ ರಸವನ್ನು ಹಾಕ್ಕೊಳ್ಳೋದ್ರಿಂದ ಒಂದೊಳ್ಳೆ ಬ್ರೈಟ್ನೆಸ್ಸನ್ನು ನಮ್ಮ ಸ್ಕಿನ್ನಿಗೆ ನೀಡುತ್ತೆ, ಒಂದೊಳ್ಳೆ ಹೊಳಪನ್ನು ನೀಡುತ್ತೆ. ಜೊತೆಗೆ ಈ ಒಂದು ಚಳಿಗಾಲದಲ್ಲಿ ಬೀಟ್ರೂಟನ್ನು ಬಳಸೋದ್ರಿಂದ ಯಾರಿಗೆ ಒಂದು ಚರ್ಮ ತುಂಬ ಒಂದು ಒಡಿತಾ ಇರತ್ತೆ, ಮುಖ ಒಡಿತಾ ಇರತ್ತೆ, ಸ್ಕಿನ್ ತುಂಬ ಡ್ರೈ ಆಗಿರತ್ತೆ, ಒಣ ಚರ್ಮದ ಸಮಸ್ಯೆ ಅಂತಾರಲ್ಲ, ಆ ಒಂದು ಸಮಸ್ಯೆಯ ನಿವಾರಣೆಗೆ ಚರ್ಮ ಸಿಪ್ಪೆ ಕೀಳ್ತಾ ಇರತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ನೋಡಿ, ಎಲ್ಲ ಪದಾರ್ಥಗಳನ್ನು ಹಾಕಾದ್ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದು ತುಂಬ ಗಟ್ಟಿ ಆಯಿತು ಅಂದರೆ ಬೀಟ್ರೂಟ್ ರಸ ಸೇರಿಸ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಸಿ ಹಾಲನ್ನಾದರೂ ಸೇರಿಸ್ಕೊಂಡು ಇದನ್ನು ಒಂದು ಹದದಲ್ಲಿ ಕಲಿಸ್ಕೊಳ್ಬೇಕು. ತುಂಬ ಗಟ್ಟಿಯಾಗಿಯೂ ಇರಬಾರ್ದು, ಹಾಗಂತೇಳಿ ತುಂಬ ತೆಳುವಾಗೂ ಕಲಿಸ್ಕೊಳ್ಬಾರ್ದು. ನಾವು ಅಪ್ಲೈ ಮಾಡ್ಕೊಂಡಾಗ ಅದು ಹನಿಬಾರ್ದು ಕೆಳಗಡೆ, ಆ ರೀತಿ ನೋಡಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗಂತೇಳಿ ತುಂಬ ಗಟ್ಟಿ ಕಲಿಸ್ಕೊಂಡ್ರೆ ಅದು ತುಂಬ ಬೇಗ ಡ್ರೈ ಆಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಒಂದು ಹದದಲ್ಲಿ ಕಲಿಸ್ಕೊಳ್ಬೇಕು. ನಾನು ಇನ್ನು ಸ್ವಲ್ಪ ಇದಕ್ಕೆ ಹಾಲನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ವಿಟಮಿನ್ ಇ ಆಯಿಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ, ಬ್ರೈಟ್ನೆಸ್ಸನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ಈ ಒಂದು ಸ್ಕಿನ್ ಟೋನನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ತುಂಬ ಹೆಚ್ಚಾಗಿ ಪಿಗ್ಮೆಂಟೇಷನ್ ಕಾಡ್ತಾ ಇರುತ್ತೆ ಅದನ್ನು ಕೂಡ ಕ್ರಮೇಣವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ವಿಟಮಿನ್ ಇ ಆಯಿಲು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಹಾಕಾದ್ಮೇಲೆ ಚೆನ್ನಾಗಿ ರೀತಿಯಾಗಿ ಕಲಿಸ್ಕೊಳ್ಬೇಕು.
ಈ ಒಂದು ಮಿಶ್ರಣವನ್ನು ನೀವು ಒಂದು ನಾಲ್ಕೈದು ದಿನಗಳಿಗೆ ಆಗುವಷ್ಟು ಒಮ್ಮೆಲೆ ಈ ರೀತಿ ಕಲಸಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡು ಪ್ರತಿದಿನ ನೀವು ಅಪ್ಲೈ ಮಾಡ್ತಾ ಬನ್ನಿ. ಯಾವುದೇ ಒಂದು ಪಾರ್ಲರ್ಗೆ ಹೋಗೋವಂಥ ಅವಶ್ಯಕತೆ ಇಲ್ಲ, ಕಾಸ್ಟ್ಲಿ ಕ್ರೀಮ್ಗಳ ಅಪ್ಲೈ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ಖಂಡಿತವಾಗ್ಲೂ ಅದಕ್ಕಿಂತನೂ ನೂರು ಪಟ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನಿಮಗೆ ಬೆಳಗಿನ ಸಮಯದಲ್ಲೇ ಆಗೋದಿಲ್ಲ ಅಂತಂದರೆ ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಮೊದಲು ಈ ಒಂದು ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ ಒಂದು ಹತ್ತು ನಿಮಿಷ ಇಟ್ಕೊಂಡು ಆ ನಂತರ ತೊಳ್ಕೊಳ್ಳಿ. ಈ ರೀತಿ ಪ್ರತಿದಿನ ಮಾಡ್ತಾ ಬನ್ನಿ. ಒಂದು ಮೂರರಿಂದ ನಾಲ್ಕು ಅಪ್ಲಿಕೇಶನಲ್ಲೇ ನಿಮ್ಮ ಮುಖ ತುಂಬ ಅಂದರೆ ತುಂಬಾ ಚೇಂಜಸನ್ನು ನೀವು ಕಾಣ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಸೂಪರಾಗಿರೋವಂಥ ರಿಸಲ್ಟನ್ನು ಇದು ನೀಡುತ್ತೆ. ನೋಡಿ, ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮುಖಕ್ಕೆ ಅಪ್ಲೈ ಮಾಡೋದಕ್ಕೆ ಮೊದಲು ನೀಟಾಗಿ ನೀವು ಮುಖವನ್ನು ತೊಳೆದಿರಬೇಕು. ಯಾವುದೇ ಕ್ರೀಮ್ ಆಗಲಿ ಅಥವಾ ಯಾವುದೇ ಒಂದು ಮಾಯ್ಶ್ಚರೈಸರ್ ಏನು ಅಪ್ಲೈ ಮಾಡಿರಬಾರ್ದು. ಬರೀ ಮುಖಕ್ಕೆ ನಮ್ಮ ಒಂದು ಸ್ಕಿನ್ಗೆ ಈ ಒಂದು ಮಿಶ್ರಣವನ್ನು ನೀಟಾಗಿ ಈ ರೀತಿ ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಟು ಇದು ಸ್ವಲ್ಪ ಡ್ರೈ ಆಗಿದೆ ಅನ್ನುವಂಥ ಸಮಯದಲ್ಲಿ ನೀಟಾಗಿ ಮಸಾಜ್ ಮಾಡ್ಕೊಂಡು ರಬ್ ಮಾಡಿಕೊಂಡು ಆ ನಂತರ ನೀವು ನೀಟಾಗಿ ಮುಖವನ್ನು ತೊಳಿತಾ ಬನ್ನಿ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಈ ಒಂದು ಫೇಸ್ ಪ್ಯಾಕನ್ನು ನೀವು ಅಥವಾ ಫೇಸ್ ಮಾಸ್ಕನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಪ್ರತಿದಿನ ಅಪ್ಲೈ ಮಾಡ್ತಾ ಬನ್ನಿ. ಕೆಲವೇ ಕೆಲವು ಅಪ್ಲಿಕೇಶನಲ್ಲಿ ಸೂಪರಾಗಿರುವಂಥ ರಿಸಲ್ಟನ್ನು ಖಂಡಿತವಾಗ್ಲೂ ಇದು ನೀಡುತ್ತೆ. ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ, ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೆರಿಗೆಗಳಾಗಿರ್ಬೋದು ಅಥವಾ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಸನ್ ಬರ್ನು, ಸನ್ ಟ್ಯಾನ್ ಆಗಿದ್ದರೂ ಕೂಡ ಅಥವಾ ಏಜಿಂಗ್ ಸ್ಪಾಟ್ಸು ತುಂಬ ಹೆಚ್ಚಾಗ್ತಾ ಇರತ್ತೆ ಅಥವಾ ಓಪನ್ ಪೋರ್ಸ್ ಹೆಚ್ಚಾಗಿದ್ದರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದೊಂದು ಮಾಸ್ಕು ಅದ್ಭುತವಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ಇಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಸಿಕ್ಬಿಡತ್ತೆ. ಹಾಗಾಗಿ ಹೆಚ್ಚಿನ ಖರ್ಚನ್ನು ಕೂಡ ನಾವು ಮಾಡಬೇಕಾಗಿಲ್ಲ. ಈ ಒಂದು ವಿಡಿಯೋ ನಿಮಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.